ಸ್ನೇಹಿತರೆ ನಮಸ್ತೆ, Neethi Mediaಗೆ ಪ್ರೀತಿಯ ಸ್ವಾಗತ. ಮಿತ್ರರೇ, ಈ ದೃಶ್ಯದಲ್ಲಿನ ಸಿದ್ದರಾಮಯ್ಯ ಅವರ ಮುಖಭಾವ ನೋಡಿ, ಬಾಡಿ ಲ್ಯಾಂಗ್ವೇಜ್ ಗಮನಿಸಿ, ನಿಮಗೆ ಏನನ್ನಿಸುತ್ತದೆ? ಸಿಟ್ಟು, ಕೋಪ ಮುಖ್ಯಮಂತ್ರಿಯವರ ಈ ಮುಖಭಾವದಲ್ಲಿ ಕಾಣುತ್ತಿಲ್ಲವೇ? ರೋಷಾಗ್ನಿ ಜ್ವಾಲೆ ದಗ ದಗನೆ ಉರಿಯುತ್ತಿಲ್ಲವೇ? ಪಕ್ಕಾ ಸಿಎಂ ಸಿದ್ದರಾಮಯ್ಯ ಸಿಟ್ಟಾಗಿರುವುದು ಈ ದೃಶ್ಯದಲ್ಲಿ ಎದ್ದು ಕಾಣುತ್ತಿದೆ. ಪಕ್ಕದಲ್ಲಿ ರಾಹುಲ್ ಗಾಂಧಿ ಇರದಿದ್ದರೆ ರಣದೀಪ್ ಸುರ್ಜೇವಾಲಾ ಅವರನ್ನು ನೆಟ್ಟ ದೃಷ್ಟಿಯಿಂದಲೇ ಸುಟ್ಟು ಕೆಡವಿಬಿಟ್ಟಿರುತ್ತಿದ್ದರೇನೋ. ಪುಣ್ಯ, ಪಕ್ಕದಲ್ಲಿ ರಾಹುಲ್ ಇಟ್ಟುಕೊಂಡು ಹೇಳಬೇಕಾದ್ದನ್ನು ಹೇಳಿದ್ದರಿಂದ ಸುರ್ಜೇವಾಲಾ ಪಾರಾಗಿದ್ದಾರೆ. ತಾವು ಹೇಳಬೇಕಾದ್ದನ್ನು ಸುರ್ಜೇವಾಲಾ ಬಾಯಿಂದ ಹೇಳಿಸುತ್ತಾ ರಾಹುಲ್ ಗಾಂಧಿ ಮುಗುಮ್ಮಾಗಿ ಕುಳಿತಿದ್ದಾರೆ. ಒಂದು ಚಿತ್ರ 1000 ಪದಗಳಿಗೆ ಸಮ ಎನ್ನಲಾಗುತ್ತದೆ. 1000 ಪದಗಳಲ್ಲಿ ಹೇಳಲಾಗದ್ದನ್ನು ಒಂದು ಚಿತ್ರ ಹೇಳಿಬಿಡುತ್ತದೆ. ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಅವರ ದೆಹಲಿ ಕಚೇರಿಯಲ್ಲಿ ಕಳೆದ ಮಂಗಳವಾರ ನಡೆದ ಸಭೆಯ ಈ ಚಿತ್ರ ದೃಶ್ಯವೂ ಅಷ್ಟೇ ಸಾವಿರ ಸಾವಿರ ಪದಗಳಲ್ಲಿ ಹೇಳಲಾಗದ್ದನ್ನು ಹೇಳುತ್ತಿದೆ. ರಾಜ್ಯ ರಾಜಕೀಯದಲ್ಲಿ ಸಂಚಲನಕ್ಕೆ ಕಾರಣವಾಗುವಂತಹ ಮಾತುಗಳು ಈ ಸಭೆಯಲ್ಲಿ ಪರಸ್ಪರ ವಿನಿಮಯವಾಗಿವೆ. ಕಟು ಮಾತುಗಳಲ್ಲಿ ಹೈಕಮಾಂಡ್ ಅಪ್ಪಣೆಗಳು ಜಾರಿಯಾಗಿವೆ. ಇಷ್ಟಕ್ಕೂ ಸಿದ್ದರಾಮಯ್ಯ ಮತ್ತು ಡಿಸಿಎಂ ಡಿಕೆ ಶಿವಕುಮಾರ್ ಅವರಿಗೆ ತುರ್ತು ಬುಲಾವ್ ನೀಡಿ ಕರೆಸಿಕೊಂಡು ನಡೆಸಿದ ಸಭೆಯಲ್ಲಿ ಹೈಕಮಾಂಡ್ ಏನು ಹೇಳಿದೆ? ಸಿದ್ದರಾಮಯ್ಯ ಅವರಿಗೆ ಇರಿಸು ಮುರಿಸು ತರುವ, ಅವರ ರಾಜಕೀಯ ದಾಟಕ್ಕೆ ಕಡಿವಾಣ ಹಾಕುವ ಯಾವ ಹುಕುಂ ರಾಷ್ಟ್ರೀಯ ನಾಯಕರಿಂದ ಬಂದಿದೆ? ವರಿಷ್ಠರ ವಲಯದಲ್ಲಿ ಸ್ಪಷ್ಟ ಮೇಲುಗೈ ಸಾಧಿಸಿರುವ ಡಿಕೆ ಶಿವಕುಮಾರ್ ಅವರಿಗೆ ವರದಾನವಾಗುವ ರಾಜಕೀಯ ಸನ್ನಿವೇಶ ಸೃಷ್ಟಿಯಾಗುತ್ತಿರುವುದು ಹೇಗೆ? ಇಂಚಿಂಚಾಗಿ ತಿಳಿಯೋಣ ಬನ್ನಿ. ಸ್ನೇಹಿತರೆ, ತಮ್ಮ ನಾಯಕನ ಪರ ನಿತ್ಯ ಗದ್ದಲ ಎಬ್ಬಿಸುತ್ತಿದ್ದ ಸಿಎಂ ಪಡೆ ಮೌನಕ್ಕೆ ಶರಣಾಗಿ ತಿಂಗಳುಗಳಾಗುತ್ತಾ ಬಂದಿದೆ. ಈಗ ಡಿಸಿಎಂ ಡಿಕೆಶಿ ಸದ್ದಿಲ್ಲದೆ ಉರುಳಿಸುತ್ತಿರುವ ರಾಜಕೀಯ ದಾಳಗಳ ಪರಿಚಯ ಸಿಎಂ ಬಣಕ್ಕಾಗುತ್ತಿದೆ. ಹೌದು, ಕನಕಪುರದ ಬಂಡೆ ಹೊಸ ರಾಜಕೀಯ ಆಟ ಕಟ್ಟಿದ್ದಾರೆ. ಅವರ ಹೊಸ ಆಟಕ್ಕೆ ಅಭೂತಪೂರ್ವ ಗೆಲುವು ಸಿಗತೊಡಗಿದೆ. ಜಾತಿ ಜನಗಣತಿ ವರದಿ ಅಂಗೀಕಾರಕ್ಕೆ ಹೈಕಮಾಂಡ್ ಬ್ರೇಕ್ ಹಾಕಿರುವುದರ ಸಂಪೂರ್ಣ ಕ್ರೆಡಿಟ್ ಡಿಕೆ ಶಿವಕುಮಾರ್ ಅಂಡ್ ಟೀಮ್ಗೆ ಸಿಕ್ಕಿದೆ. ಒಕ್ಕಲಿಗ ಸಮುದಾಯದ ಪ್ರಮುಖರು ಡಿಕೆಶಿ ಭೇಟಿಯಾಗಿ ಅಭಿನಂದನೆ ಸಲ್ಲಿಸತೊಡಗಿದ್ದಾರೆ. ಲಿಂಗಾಯತ ಸಮಾಜದ ಪ್ರಮುಖರು ಕರೆ ಮಾಡಿ ಡಿಕೆಶಿಗೆ ಕೃತಜ್ಞತೆ ಹೇಳುತ್ತಿದ್ದಾರೆ. ಜಾತಿ ಜನಗಣತಿ ವೈಜ್ಞಾನಿಕವಾಗಿ ನಡೆದಿಲ್ಲ, ಹೀಗಾಗಿ ಅಂಗೀಕಾರ ಬೇಡ ಎಂಬುದು ಡಿಕೆ ಶಿವಕುಮಾರ್ ಅವರ ನಿಲುವಾಗಿತ್ತು. ತಮ್ಮ ಜಾತಿಗಳನ್ನು ಒಳಜಾತಿಗಳಾಗಿ ವಿಭಜಿಸಿ ಗಣತಿ ಮಾಡಿ ಉದ್ದೇಶಪೂರ್ವಕವಾಗಿ ರಾಜ್ಯದಲ್ಲಿ ನಮ್ಮ ಜನಸಂಖ್ಯೆ ಕಡಿಮೆ ಎಂದು ತೋರಿಸಿದ್ದಾರೆ. ಹೀಗಾಗಿ ಯಾವ ಕಾರಣಕ್ಕೂ ಜಾತಿ ಜನಗಣತಿ ವರದಿಯನ್ನು ಸರ್ಕಾರ ಅಂಗೀಕಾರ ಮಾಡಬಾರದು ಎಂದು ಲಿಂಗಾಯತ ಮತ್ತು ಒಕ್ಕಲಿಗ ಸಮುದಾಯಗಳು ಪಟ್ಟು ಹಿಡಿದಿದ್ದವು. ಈ ನಿಲುವನ್ನು ಡಿಕೆ ಶಿವಕುಮಾರ್ ಬೆಂಬಲಿಸಿದ್ದಷ್ಟೇ ಅಲ್ಲ, ಜಾತಿ ಗಣತಿ ಅಂಗೀಕಾರ ಮಾಡಿ ಅದರ ಅಂಕಿಅಂಶ ಆಧಾರದ ಮೇಲೆ ಮೀಸಲಾತಿ ವರ್ಗೀಕರಣ ಮಾಡಿದ್ದೇ ಆದರೆ ಮುಂದಿನ ಚುನಾವಣೆಯಲ್ಲಿ ಮಾತ್ರವಲ್ಲ, ಇನ್ನೂ 10 ವರ್ಷ ಕರ್ನಾಟಕದಲ್ಲಿ ಕಾಂಗ್ರೆಸ್ ಮೇಲೇಳಲು ಸಾಧ್ಯವಾಗದ ಸ್ಥಿತಿ ನಿರ್ಮಾಣವಾಗಬಹುದು ಎಂದು ಹೈಕಮಾಂಡ್ ನಾಯಕರ ಬಳಿ ಹೇಳಿದ್ದರು. ರಾಜ್ಯದ ರಾಜಕೀಯ ಸ್ಥಿತಿಗತಿಯನ್ನು ಮನದಟ್ಟು ಮಾಡಿಕೊಟ್ಟಿದ್ದರು. ರಾಜಕೀಯ ಸಂಧ್ಯಾಕಾಲದಲ್ಲಿರುವ ಸಿದ್ದರಾಮಯ್ಯ ಅವರೇನೋ ಮುಖ್ಯಮಂತ್ರಿಯಾಗಿ ಜಾತಿ ಗಣತಿ ವರದಿ ಅನುಸಾರ ಪ್ರವರ್ಗ ಪರಿಷ್ಕರಣೆ ಮಾಡಿ ಕೀರ್ತಿ ಪಡೆದುಕೊಂಡು ಬಿಡುತ್ತಾರೆ. ಆದರೆ ಕಾಂಗ್ರೆಸ್ ಪಕ್ಷದ ಗತಿಯೇನು? ಪ್ರಬಲ ಲಿಂಗಾಯತ ಮತ್ತು ಒಕ್ಕಲಿಗ ಸಮುದಾಯಗಳಷ್ಟೇ ಅಲ್ಲ, ಈ ವರದಿ ವಿರೋಧಿಸುತ್ತಿರುವ ಇತರ ಹಿಂದುಳಿದ ವರ್ಗಗಳ ಬೆಂಬಲವನ್ನು ನಾವು ಕಳೆದುಕೊಳ್ಳುತ್ತೇವೆ ಎಂದು ವರಿಷ್ಠರ ಬಳಿ ಡಿಕೆಶಿ ಹೇಳಿಕೊಂಡಿದ್ದರು. ಸಿದ್ದು ಸಂಪುಟದ ಅನೇಕ ಹಿರಿಯ ಸಚಿವರು ಕೂಡ ಡಿಕೆಶಿ ಹೇಳಿದ್ದ ಮಾತನ್ನೇ ರಣದೀಪ್ ಸಿಂಗ್ ಸುರ್ಜೇವಾಲಾ ಮತ್ತು ಕೆಸಿ ವೇಣುಗೋಪಾಲ್ ಬಳಿ ಹೇಳಿದ್ದರು. ಇಷ್ಟಾದ ಮೇಲೂ ಸಿದ್ದರಾಮಯ್ಯ ಅವರು ಜಾತಿಗಣತಿ ವರದಿ ಅಂಗೀಕರಿಸಿಯೇ ಸಿದ್ಧ ಎಂದು ಸೆಡ್ಡು ಹೊಡೆದಿದ್ದರು. ಆರ್ಸಿಬಿ ಗೆಲುವಿನ ಸಂಭ್ರಮಾಚರಣೆಯ ಕಾಲ್ತುಳಿತ ದುರಂತದ ನಂತರ ಜೂನ್ 6ರಂದು ನಡೆದ ಸಚಿವ ಸಂಪುಟ ಸಭೆಯಲ್ಲಿ ಜಾತಿಗಣತಿಯನ್ನು ಅಂಗೀಕರಿಸುವುದಾಗಿ ಹೇಳಿಕೊಂಡಿದ್ದರು. ಯಾರು ಏನೇ ಹೇಳಲಿ, ಎಷ್ಟೇ ವಿರೋಧಿಸಲಿ, ಜಗ್ಗದೆ ಮುಂದಿನ ಸಂಪುಟ ಸಭೆಯಲ್ಲಿ ಜಾತಿಗಣತಿ ಅಂಗೀಕರಿಸಿಯೇ ಸಿದ್ಧ ಎಂದು ರೊಚ್ಚಿಗೆದ್ದಿದ್ದರು. ಯಾವಾಗ ಈ ವಿಚಾರದಲ್ಲಿ ಸಿದ್ದರಾಮಯ್ಯ ಸ್ಪಷ್ಟ ನಿಲುವು ತಾಳಿದರೋ, ಸಂಪುಟ ಸಭೆ ಮುಗಿಯುತ್ತಿದ್ದಂತೆಯೇ ಕಾರ್ಯಪ್ರವೃತ್ತರಾಗಿದ್ದ ಡಿಕೆಶಿ ಹೈಕಮಾಂಡ್ ನಾಯಕರಿಗೆ ಯಾವ ಸಂದೇಶ ತಲುಪಿಸಬೇಕೋ ತಲುಪಿಸಿಬಿಟ್ಟರು. ರಾಹುಲ್ ಗಾಂಧಿ ಅವರಿಗೂ ಮೆಸೇಜ್ ಹೋಯಿತು. ಪರಿಣಾಮ ಸಿಎಂಗೆ ದೆಹಲಿಯಿಂದ ತುರ್ತು ಬುಲಾವು ಬಂದೇ ಬಿಟ್ಟಿತು. ಮುಂದೆ ಹೈಕಮಾಂಡ್ ಅಂಗಳದಲ್ಲಿ ನಡೆದಿದ್ದು ಡಿಕೆಶಿ ಆಟ. ಗೆಳೆಯರೇ, ಹಿಂದೆಲ್ಲ ನನಗೆ 100 ವರ್ಷ ಬದುಕುವ ಆಸೆ ಇದೆ ಎನ್ನುತ್ತಿದ್ದ ಸಿದ್ದರಾಮಯ್ಯ ಇತ್ತೀಚೆಗೆ ಇನ್ನೂ 10 ವರ್ಷ ಆರಾಮಾಗಿ ರಾಜಕೀಯ ಮಾಡುತ್ತೇನೆ ಅನ್ನತೊಡಗಿದ್ದರು. ಅದಕ್ಕೆ ಪೂರಕವಾದ ರಂಗಸಿದ್ಧತೆಯನ್ನು ಮಾಡಿಕೊಳ್ಳತೊಡಗಿದ್ದರು. ಅದರ ಭಾಗವಾಗಿ ಮೊನಚು ಕಳೆದುಕೊಂಡಿದ್ದ ತಮ್ಮ ಅಹಿಂದ ಅಸ್ತ್ರಕ್ಕೆ ಸಾಣೆ ಹಿಡಿಯತೊಡಗಿದ್ದರಷ್ಟೇ ಅಲ್ಲ, ಜಾತಿಗಣತಿ ವರದಿ ಅಂಗೀಕರಿಸಿ ಇಮೇಜ್ ಮತ್ತಷ್ಟು ಹೆಚ್ಚಿಸಿಕೊಳ್ಳಲು ಹೊರಟಿದ್ದರು. ಅಹಿಂದ ಸೂತ್ರವನ್ನು ಪರಿಣಾಮಕಾರಿಯಾಗಿ ಬಳಸಿ 7 ವರ್ಷ 7 ತಿಂಗಳು ಮುಖ್ಯಮಂತ್ರಿಯಾಗಿದ್ದ ದೇವರಾಜ ಅರಸರು ಎಲ್ಲಿ ಎಡವಿ ಮತ್ತಷ್ಟು ಕಾಲ ಮುಖ್ಯಮಂತ್ರಿ ಹುದ್ದೆಯಲ್ಲಿ ಮುಂದುವರೆಯುವುದನ್ನು ತಪ್ಪಿಸಿಕೊಂಡರೋ ಅಲ್ಲಿ ಎಡವಲೇಬಾರದು ಎಂದು ನಿರ್ಧರಿಸಿದ್ದ ಸಿದ್ದು 2 ಪೂರ್ಣ ಅವಧಿಗೆ ಮುಖ್ಯಮಂತ್ರಿಯಾಗಿ ದಾಖಲೆ ಬರೆಯಲು ಹೊರಟಿದ್ದರು. ಅರ್ಥಾತ್ ಈಗ ಸಿಎಂ ಆಗಿ ತಮ್ಮ ಎರಡನೇ ಅವಧಿಯ 2 ವರ್ಷ ಪೂರೈಸಿರುವ ಸಿದ್ದರಾಮಯ್ಯ ಅವರು ಮುಂದಿನ 3 ವರ್ಷವೂ ಸಿಎಂ ಹುದ್ದೆಯಲ್ಲಿ ಮುಂದುವರಿಯಲು ಮಹಾತಂತ್ರ ರಚಿಸತೊಡಗಿದ್ದರು. ಆದರೆ ಸಿದ್ದು ಅವರ ತಂತ್ರಗಳಿಗೆ ಹೈಕಮಾಂಡ್ ಮೂಲಕ ಡಿಕೆಶಿ ತಿರುಮಂತ್ರ ಹಾಕಿಸಿದ್ದಾರೆ. ಜೂನ್ 10ರಂದು ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ನೇತೃತ್ವ, ರಾಹುಲ್ ಗಾಂಧಿ ಉಪಸ್ಥಿತಿ, ಸುರ್ಜೇವಾಲಾ ಮತ್ತು ಕೆಸಿ ವೇಣುಗೋಪಾಲ್ ಭಾಗಿಯಾಗಿದ್ದ ಸಭೆ ಜಾತಿಗಣತಿ ವರದಿ ಅಂಗೀಕರಿಸದಂತೆ ಸಿದ್ದರಾಮಯ್ಯ ಅವರಿಗೆ ಸ್ಪಷ್ಟ ನಿರ್ದೇಶನ ನೀಡಿದೆ. ಸಿದ್ದರಾಮಯ್ಯ ಅವರ ಸಮಜಾಯಿಷಿ, ಜಾತಿಗಣತಿ ವರದಿ ಅನುಷ್ಠಾನ ಹೇಗೆ ಕಾಂಗ್ರೆಸ್ಗೆ ಪ್ಲಸ್ ಆಗಲಿದೆ ಎಂಬ ವಿವರಣೆಯನ್ನು ಒಪ್ಪದ ವರಿಷ್ಠರು ಈ ವಿಚಾರವನ್ನು ಇಲ್ಲಿಗೆ ಬಿಟ್ಟು ಬಿಡಿ, ಬೇಕಾದರೆ ಮರುಗಣತಿ ಹೆಸರಲ್ಲಿ ಸಮಯ ತಳ್ಳಿ ಎಂದು ಸೂಚಿಸಿದ್ದಾರೆ. ಇದರಿಂದ ಕೆರಳಿದ ಸಿದ್ದರಾಮಯ್ಯ ಆ ಕ್ಷಣಕ್ಕೆ ಸಿಟ್ಟು ತಡೆದುಕೊಂಡು ವರಿಷ್ಠರ ಮಾತಿಗೆ ಮನಸ್ಸಿಲ್ಲದ ಮನಸ್ಸಿನಿಂದ ಒಪ್ಪಿಗೆ ನೀಡಿದ್ದಾರೆ.
ನಿಮ್ಮ ಬಾಯಿಯಿಂದಲೇ ಈ ವಿಚಾರ ಮಾಧ್ಯಮಗಳಿಗೆ ಹೇಳಿ ಎಂಬ ಪಟ್ಟನ್ನು ಸಿದ್ದರಾಮಯ್ಯ ಅವರು ಹಾಕಿದಾಗ ಅದಕ್ಕೆ ಮಣಿದ ಹೈಕಮಾಂಡ್ ಕೆಸಿ ವೇಣುಗೋಪಾಲ್ ಮೂಲಕ ಜಾತಿ ಗಣತಿಗೆ ತಾತ್ವಿಕ ಒಪ್ಪಿಗೆ ಇದೆ, ಆದರೆ ಅಂಕಿ ಅಂಶಗಳು ಹಳೆಯದಾಗಿರುವುದರಿಂದ ಮರುಗಣತಿ ಅನಿವಾರ್ಯ ಎಂದು ತಿಪ್ಪೆ ಸಾರಿಸಿದೆ. ಈ ಮೂಲಕ ಸಿದ್ದರಾಮಯ್ಯ ಅವರೇ ಮುಖ್ಯಮಂತ್ರಿಯಾಗಿ 10 ವರ್ಷದ ಹಿಂದೆ ನಡೆಸಿದ ಸಾಮಾಜಿಕ ಹಾಗೂ ಶೈಕ್ಷಣಿಕ ಸಮೀಕ್ಷಾ ವರದಿಯನ್ನು ಅವರ ಮೂಲಕವೇ ಇತಿಹಾಸ ಪುಟ ಸೇರುವಂತೆ ಮಾಡಲಾಗಿದೆ. ಇದು ನಮ್ಮ ನಾಯಕನ ಗೆಲುವು ಎಂದು ಡಿಕೆ ಶಿವಕುಮಾರ್ ಬೆಂಬಲಿಗ ಪಡೆ ಸಂಭ್ರಮಿಸುವಂತಾಗಿದೆ. ಮಿತ್ರರೇ, ಕಾಂಗ್ರೆಸ್ ಹೈಕಮಾಂಡ್ ವರಿಷ್ಠರ ಸಭೆಯಲ್ಲಿ ಆರ್ಸಿಬಿ ಗೆಲುವಿನ ಸಂಭ್ರಮಾಚರಣೆ ದಿನ ನಡೆದ ಕಾಲ್ತುಳಿತ ದುರಂತದಲ್ಲಿ 11 ಯುವಕರು ಮೃತಪಟ್ಟ ವಿಚಾರವೂ ಪ್ರಸ್ತಾಪವಾಗಿದೆ. ಜೊತೆಗೆ ಸಿಎಂ ಹಿಂಬಾಲಕ ಪಡೆಯ ತೀವ್ರ ಚಟುವಟಿಕೆಗಳ ಬಗ್ಗೆಯೂ ಚರ್ಚೆಯಾಗಿ ಅವರನ್ನು ನಿಯಂತ್ರಿಸುವಂತೆಯೂ ಹೇಳಲಾಗಿದೆಯಂತೆ. ಕಾಲ್ತುಳಿತದ ಪ್ರಕರಣ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಪಕ್ಷದ ವಿರುದ್ಧ ಜನಾಕ್ರೋಶ ಉಂಟು ಮಾಡಿದೆ. ನಿಮ್ಮ ರಾಜ್ಯದ ಕಾನೂನು ಸುವ್ಯವಸ್ಥೆಯ ಬಗ್ಗೆ ರಾಷ್ಟ್ರೀಯ ಮಟ್ಟದಲ್ಲಿ ಸುದ್ದಿಯಾಗುತ್ತಿದೆ. ಇನ್ನು ಮುಂದಾದರೂ ಇಂತಹ ಯಾವುದೇ ದುರ್ಘಟನೆಗಳಿಗೆ ಆಸ್ಪದ ನೀಡಬೇಡಿ ಎಂದು ಸಿಎಂಗೆ ಸೂಚಿಸಲಾಗಿದೆ. ಕಾಲ್ತುಳಿತ ದುರಂತದ ವಿಚಾರದಲ್ಲಿ ತಮ್ಮೊಬ್ಬರನ್ನೇ ಗುರಿಯಾಗಿಸಿ ಉಪದೇಶ ನೀಡಿದ್ದು ಕೂಡ ಸಿಎಂಗೆ ಬೇಸರ ತರಿಸಿತು ಎನ್ನಲಾಗಿದೆ. ಈ ವಿಚಾರದಲ್ಲಿ ನನ್ನ ಪಾತ್ರವೇನೂ ಇಲ್ಲ. ನನಗೆ ಆರ್ಸಿಬಿ ತಂಡವನ್ನು ಅಭಿನಂದಿಸುವ ವಿಚಾರವೇ ತಿಳಿದಿರಲಿಲ್ಲ. ನಾನು ಬೆಂಗಳೂರಿನಲ್ಲಿ ಇರಲೇ ಇಲ್ಲ. ತಮಗೆ ಈ ವಿಚಾರ ತಿಳಿದಿದ್ದೇ ತಡವಾಗಿ. ಡಿಕೆಶಿ ಹೊರಗಿಟ್ಟು ಸಮಾರಂಭ ಆಯೋಜಿಸಲಾಗುತ್ತಿತ್ತು ಎಂದು ನನ್ನ ವಿರುದ್ಧ ಇರುವ ವಿಪಕ್ಷ ನಾಯಕರೇ ಹೇಳಿಕೊಂಡಿದ್ದಾರೆ ಎಂದು ವರಿಷ್ಠರ ಸಭೆಗೂ ಮುನ್ನವೇ ಡಿಕೆ ಶಿವಕುಮಾರ್ ಅವರು ಮಾಹಿತಿ ತಲುಪಿಸಿದ್ದರಿಂದ ವರಿಷ್ಠರು ಈ ವಿಚಾರದಲ್ಲಿ ಮುಖ್ಯಮಂತ್ರಿಯವರನ್ನೇ ಹೊಣೆಗಾರರಾಗಿ ಮಾಡಿದರಂತೆ. ಹೈಕಮಾಂಡ್ ತುರ್ತು ಬುಲಾವ್ ಮೇರೆಗೆ ನಡೆದ ಸಭೆಯ ನಂತರ ಸಿಎಂ ಬಣಕ್ಕೆ ಒಂದು ಅರ್ಥವಾಗಿ ಹೋಗಿದೆ. ದೆಹಲಿ ನಾಯಕರು ಸಿದ್ದು ವಿರುದ್ಧ ಇದ್ದಾರೆ. ಡಿಕೆ ಶಿವಕುಮಾರ್ ವರಿಷ್ಠರ ಅಂಗಳದಲ್ಲಿ ಮೇಲುಗೈ ಸಾಧಿಸಿದ್ದಾರೆ. ಇದು ನಮಗೆ ಡೇಂಜರ್ ಸಿಗ್ನಲ್. ಇದು ಅರ್ಥವಾಗುತ್ತಲೇ ಸಿಎಂ ಪಡೆ ಸಿದ್ದರಾಮಯ್ಯ ಸಿಎಂ ಹುದ್ದೆಯಿಂದ ಕೆಳಗಿಳಿದರೆ ಈ ಸರ್ಕಾರ ಉಳಿಯುವುದಿಲ್ಲ ಎಂದು ಘೋಷಣೆ ಹಾಕಲು ಆರಂಭಿಸಿದೆ. ಇದು ನವೆಂಬರ್ ಹೊತ್ತಿಗೆ ಎಲ್ಲಿಗೆ ಮುಟ್ಟುತ್ತದೆಯೋ ಕಾದು ನೋಡಬೇಕಿದೆ. ಏಕೆಂದರೆ ಹೈಕಮಾಂಡ್ಗೆ ಹೇಗೆ ಅಂಕುಶ ಇಡಬೇಕು ಎಂಬುದು ನಿಪುಣ ರಾಜಕೀಯ ಪಟು ಸಿದ್ದರಾಮಯ್ಯ ಅವರಿಗೆ ತಿಳಿಯದ್ದೇನಲ್ಲ. ಈಗಾಗಲೇ ದೇಶದಲ್ಲಿ ನಿತ್ರಾಣ ಸ್ಥಿತಿಯಲ್ಲಿರುವ ಕಾಂಗ್ರೆಸ್ ಪಕ್ಷಕ್ಕೆ ಆಕ್ಸಿಜನ್ ಸಪ್ಲೈ ಆಗುತ್ತಿರುವುದೇ ಕರ್ನಾಟಕದಿಂದ. ಹೀಗಿರುವಾಗ ಸಿದ್ದರಾಮಯ್ಯ ಮಾಸ್ಟರ್ ಸ್ಟ್ರೋಕ್ ನೀಡಲಾರಂಭಿಸಿದರೆ ಅದನ್ನು ತಡೆದುಕೊಳ್ಳುವ ಶಕ್ತಿ ಖಂಡಿತ ಹೈಕಮಾಂಡ್ಗಿಲ್ಲ. ಈಗ ವರಿಷ್ಠರ ವಿರುದ್ಧ ಕ್ರುದ್ಧರಾಗಿರುವ ಸಿದ್ದರಾಮಯ್ಯ ಯಾವ ದಾಳ ಉರುಳಿಸುತ್ತಾರೆ? ಮುಂಬರುವ ನವೆಂಬರ್ಗೆ ಅಧಿಕಾರ ಹಸ್ತಾಂತರ ಮಾಡಬೇಕಿರುವ ಅವರು ಯಾವ ರಾಜಕೀಯ ಪಟ್ಟು ಹಾಕುತ್ತಾರೆ ಎಂಬುದು ಕುತೂಹಲಕಾರಿ. ಇದು ಇವತ್ತಿನ ವಿಶೇಷ. ಮತ್ತೊಂದು ವಿಡಿಯೋದೊಂದಿಗೆ ಬರುತ್ತೇನೆ. ನಮಸ್ಕಾರ.
ನಿರಂತರ ವಿಡಿಯೋಗಳಿಗಾಗಿ Neethi Media YouTube channel subscribe ಮಾಡಿ. ಹೊಸ ವಿಡಿಯೋಗಳ ಅಪ್ಡೇಟ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಿಮಗೆ ಇಷ್ಟವಾಗಿರೋ ಈ ವಿಡಿಯೋ ಶೇರ್ ಮಾಡಿ, ಕಮೆಂಟ್ ಮಾಡೋದು ಮರಿಬೇಡಿ.